ಎಮ್ಮೆ ಹಸುವಿನ ಹಾಲಿಗಿಂತ ಜಿರಳೆ ಹಾಲು ಸೂಪರ್ ಫುಡ್ ಅಂತೆ. ಚೀ ತೂ ಅನ್ನೋ ಮೊದಲು ಈ ವಿಡಿಯೋವನ್ನೊಮ್ಮೆ ನೋಡಿ. ಹಸುವಿನ ಹಾಲು ಆರೋಗ್ಯಕ್ಕೆ ಒಳ್ಳೆಯದು ಅಂತ ನಾವು ಅಂದ್ಕೊಂಡಿದ್ದೇವೆ. ಆದರೆ ಅದಕ್ಕಿಂತ ಹೆಚ್ಚು ಕ್ಯಾಲರಿ ಹೊಂದಿರುವ ಹಾಲೊಂದಿದೆ. ವಿಜ್ಞಾನಿಗಳು ಅದರ ಬಗ್ಗೆ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನು ನೀಡಿದ್ದಾರೆ. ಚೀನಾ ಮಂದಿ ಏನನ್ನು ಕೂಡ ಬಿಡುವುದಿಲ್ಲ, ಜಿರಳೆಯನ್ನು ಕೂಡ ಹುರಿದು ತಿಂತಾರೆ. ಯಪ್ಪ ಅಂತೇಳಿ ನಾವು ವಾಕರಿಸಿಕೊಳ್ತೇವೆ. ಆದರೆ ಈಗ ವಿಜ್ಞಾನಿಗಳು ಅಚ್ಚರಿಯಾಗುವ ಒಂದು ವಿಷಯವನ್ನು ಹೇಳಿದ್ದಾರೆ. ಮನೆಗೆ ಆಗಾಗ ಬರುವ ಜಿರಳೆಯನ್ನು ಸಾಯಿಸೋ ಮಂದಿ ಇನ್ಮುಂದೆ ಸಾಕಿದ್ರೆ ಕೂಡ ಅಚ್ಚರಿಯೇನಿಲ್ಲ. ಜಿರಳೆ ಹಾಲಿಗೆ ಇನ್ಮುಂದೆ ಬಹು ಬೇಡಿಕೆ ಬರೋ ಸಾಧ್ಯತೆಯನ್ನು ತಳ್ಳಿ ಹಾಕೋಕೆ ಆಗಲ್ಲ. ಅರೆ, ಜಿರಳೆ ಹಾಲಿನಲ್ಲಿ ಅಂಥದ್ದು ಏನಿದೆ ಅಂತ ನೀವು ಕೇಳ್ಬೋದು. ದಿನ ನಾವು ಆಕಳ ಹಾಲು, ಎಮ್ಮೆ ಹಾಲನ್ನು ಕುಡಿತೇವೆ. ಅದು ಆರೋಗ್ಯಕ್ಕೆ ಒಳ್ಳೆಯದು ಅಲ್ಲ ಅನ್ನುವ ವಾದ ವಿಪರೀತವಾಗಿದ್ರೂ ಹಿಂದಿನಿಂದ ಬಂದ ಈ ಆಹಾರವನ್ನು ಜನರು ತ್ಯಜಿಸೋಕೆ ಆಗ್ತಾ ಇಲ್ಲ. ಪ್ರತಿದಿನ ಒಂದು ಲೋಟ ಎಮ್ಮೆ ಹಾಲನ್ನು ಕುಡಿದ್ರೆ ನಿದ್ರೆ ಬರ್ತದೆ ಅನ್ನುವ ನಿಮಗೆ ಒಂದು ವಿಷಯ ಇದೆ. ಎಮ್ಮೆ ಹಾಲು ಆಕಳ ಹಾಲಿಗಿಂತ ಜಿರಳೆ ಹಾಲು ಸೂಪರ್ ಫುಡ್ ಅಂತ ವಿಜ್ಞಾನಿಗಳು ಹೇಳಿದ್ದಾರೆ. ಜಿರಳೆ ಹಾಲಿನಲ್ಲಿ ಸ್ಫಟಿಕದಂಥ ವಸ್ತುವನ್ನು ಉತ್ಪಾದನೆ ಮಾಡ್ತದೆ. ಅದರಲ್ಲಿ ಪ್ರೋಟೀನ್ ಹೇರಳವಾಗಿರ್ತದೆ. ಇದು ಹಸು ಮತ್ತು ಎಮ್ಮೆ ಹಾಲಿಗಿಂತ ಮೂರು ಪಟ್ಟು ಪೋಷಕಾಂಶವನ್ನು ಹೊಂದಿರ್ತದೆ. ಅಷ್ಟೇ ಅಲ್ಲ, ಅಮೈನೋ ಆಮ್ಲವನ್ನು ಇದು ಹೊಂದಿರ್ತದೆ ಅಂತ ವಿಜ್ಞಾನಿಗಳು ಹೇಳಿದ್ದಾರೆ. ಆರೋಗ್ಯಕರ ಕೊಬ್ಬು ಮತ್ತು ಸಕ್ಕರೆ ಕೂಡ ಇದರಲ್ಲಿ ಸಾಕಷ್ಟು ಪ್ರಮಾಣದಲ್ಲಿರ್ತದೆ ಅನ್ನುವುದು ವಿಜ್ಞಾನಿಗಳ ವಾದ. ವಿಜ್ಞಾನಿಗಳ ಪ್ರಕಾರ ಜಿರಳೆ ಹಾಲಿನಲ್ಲಿರುವ ಸ್ಫಟಿಕ ಕ್ಯಾಲರಿ ಮತ್ತು ಪೋಷಕಾಂಶದ ಪ್ಯಾಕೇಜ್. ಇದನ್ನು ಪ್ರೋಟೀನ್ ನಿಧಿ ಅಂತಾನೆ ಕರಿಬೋದು. ವಿಜ್ಞಾನಿಗಳ ಪ್ರಕಾರ ಜಿರಳೆಯ ನೂರು ಗ್ರಾಂ ಹಾಲಿನಲ್ಲಿ ಇನ್ನೂರ ಮೂವತ್ತೆರಡು ಕ್ಯಾಲರಿ ಸಿಗ್ತದೆ. ಅದೇ ಹಸುವಿನ ನೂರು ಗ್ರಾಂ ಹಾಲಿನಲ್ಲಿರುವುದು ಕೇವಲ ಅರವತ್ತಾರು ಕ್ಯಾಲರಿ ಮಾತ್ರ. ಇನ್ನು ಜಿರಳೆ ಹಾಲಿನಲ್ಲಿ ಶೇಕಡ ನಲವತ್ತೈದರಷ್ಟು ಪ್ರೋಟೀನ್ ಇದೆ, ಶೇಕಡ ಹದಿನಾರರಿಂದ ಇಪ್ಪತ್ತೆರಡರಷ್ಟು ಕೊಬ್ಬಿದೆ, ಶೇಕಡ ಇಪ್ಪತ್ತೈದರಷ್ಟು ಕಾರ್ಬೋಹೈಡ್ರೇಟ್ ಇದೆ, ಶೇಕಡ ಐದರಷ್ಟು ಅಮೈನೋ ಆಮ್ಲ ಇದ್ದರೆ ಒಮೆಗಾ ತ್ರೀ, ಒಲಿಕ್ ಆಮ್ಲ, ಖನಿಜ, ಜೀವಸತ್ವ ಸೇರಿದಂತೆ ಎಲ್ಲವೂ ಈ ಹಾಲಿನಲ್ಲಿ ಸಿಗ್ತದೆ. ಪ್ರೋಟೀನ್ ಸಂಪೂರ್ಣ ಮೂಲವಾದ ಒಂಬತ್ತು ಅಮೈನೋ ಆಮ್ಲ ಇದರಲ್ಲಿದೆ. ಹಸುವಿನ ಹಾಗೂ ಎಮ್ಮೆ ಹಾಲು ಅನೇಕರಿಗೆ ಜೀರ್ಣಕ್ರಿಯೆ ಸಮಸ್ಯೆಯನ್ನು ತರ್ತಿದೆ. ಹಾಲಿನಲ್ಲಿರುವ ಲ್ಯಾಕ್ಟೋಸ್ ಕೆಲವರಿಗೆ ಜೀರ್ಣವಾಗುವುದಿಲ್ಲ. ಹಾಗಾಗಿ ಅನೇಕರು ಹಸುವಿನ ಅಥವಾ ಎಮ್ಮೆಯ ಹಾಲನ್ನು ಕುಡಿಯುವುದಿಲ್ಲ. ಅಂಥವರಿಗೆ ಜಿರಳೆ ಹಾಲು ಬೆಸ್ಟ್. ಇದರಲ್ಲಿ ಜೀರ್ಣಕ್ರಿಯೆ ಸಮಸ್ಯೆ ಕಾಡುವುದಿಲ್ಲ. ಸುಲಭವಾಗಿ ಜೀರ್ಣ ಆಗುವ ಕಾರಣ ಹೊಟ್ಟೆ ಉಬ್ಬರ, ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ದೂರ ಇರ್ಬೋದು. ಕ್ಯಾಲರಿ ಹೆಚ್ಚಾಗಿರುವ ಕಾರಣ ತೂಕ ಕೂಡ ಹೆಚ್ಚಾಗ್ಬೋದು. ಆದರೆ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಜಿರಳೆ ಹಾಲು ಹುಡ್ಕೋಕೆ ಹೋಗಬೇಡಿ, ಏಕೆಂದರೆ ಜಿರಳೆ ಹಾಲು ಸಿಗುವುದು ತುಂಬ ಕಷ್ಟ. ಮೊದಲನೇದಾಗಿ ಜಿರಳೆ ಅತಿ ಕಡಿಮೆ ಹಾಲನ್ನು ಉತ್ಪಾದನೆ ಮಾಡ್ತದೆ. ನಿಮಗೆ ಹಸು ಎಮ್ಮೆಯಂತೆ ಜಿರಳೆ ಹಾಲು ಸಿಗುವುದಿಲ್ಲ. ನೀವು ಜಿರಳೆ ಹಾಲು ಬೇಕು ಅಂದರೆ ಅದನ್ನು ಸಾಯಿಸಬೇಕು. ಜಿರಳೆ ಕರುಳಿನಲ್ಲಿ ಹಾಲಿನಂಥ ವಸ್ತು ಉತ್ಪಾದನೆ ಆಗೋದ್ರಿಂದ ನೀವು ಅದನ್ನು ಕೊಂದು ಹಾಲನ್ನು ಪಡಿಬೇಕು. ಒಂದು ನೂರು ಗ್ರಾಂ ಹಾಲು ಬೇಕಂತಂದರೆ ನೀವು ಸಾವಿರ ಜಿರಳೆಯನ್ನು ಕೊಲ್ಲಬೇಕಾಗ್ತದೆ. ಸದ್ಯ ವಿಜ್ಞಾನಿಗಳು ಅದರ ಹಾಲು ತೆಗೆಯುವ ಬೇರೆ ವಿಧಾನವನ್ನು ಕಂಡುಹಿಡಿದಿಲ್ಲ.